Hi friends, welcome back to my YouTube channel, Arpitha Dilip YouTube channel. ಯಾರ್ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು ಕುಕ್ಕಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಕ್ಯಾರೆಟ್ ಹಲ್ವಾ. ಸೊ ಅದನ್ನು ಹೇಗೆ ಅನ್ನೋದು ತೋರಿಸ್ತೀನಿ ನೋಡಿ. ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಬೇಕಾಗಿರೋ ಐಟಮ್ಸ್ಗಳಿದು. ಒಂದು 3ರಿಂದ 4 ಕ್ಯಾರೆಟ್ ತುರ್ಕೊಂಡಿರಬೇಕು, ಮತ್ತು ಡ್ರೈ ಫ್ರೂಟ್ಸ್ ಅರ್ಧ ಕಪ್ಪು ಆ್ಯಂಡ್ 2 ಏಲಕ್ಕಿ ಚೆಚ್ಕೊಂಡು ಪುಡಿ ಮಾಡ್ಕೊಂಡಿರಬೇಕು, 2 ಕಪ್ ಹಾಲು, ಒಂದು 3/4 ಕಪ್ಪಷ್ಟು ಸಕ್ಕರೆ ಆ್ಯಂಡ್ ತುಪ್ಪ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಮೊದಲಿಗೆ ಗ್ಯಾಸ್ ಆನ್ ಮಾಡೋಣ, ನಂತರ ಒಂದು ಪ್ಯಾನ್ ಇಟ್ಕೊಳ್ಳೋಣ. ನೆಕ್ಸ್ಟ್ ಒಂದು 3 ಸ್ಪೂನಷ್ಟು ತುಪ್ಪ, ನಾವು ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ತುಪ್ಪ ಕರಗಬೇಕು. ಡ್ರೈ ಫ್ರೂಟ್ಸ್ ಹಾಕೋಣ. ಈಗ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ತುಂಬ ಫ್ರೈ ಮಾಡಿದ್ರೆ ಫುಲ್ಲು ಕಪ್ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಲೈಟಾಗಿ. ಡ್ರೈ ಫ್ರೂಟ್ಸ್ ಹುರ್ಕೊಂಡಿರೋಂಥ ಪ್ಯಾನ್ಗೆ ಕ್ಯಾರೆಟ್ ಹಾಕೊಳ್ಳೋಣ. ಕ್ಯಾರೆಟ್ ಬಂದು ನೀಟಾಗಿ ಫ್ರೈ ಆಗಬೇಕು, ಹಸಿ ಇದೆಲ್ಲ ಸ್ಮೆಲ್ಲೆಲ್ಲ ಹೋಗಬೇಕು, ಆಗ ಫ್ರೈ ಮಾಡ್ಕೊಬೇಕು ಇದನ್ನ. ಒಂದು 5 ನಿಮಿಷದಿಂದ 10 ನಿಮಿಷದವರೆಗೂ ಕ್ಯಾರೆಟ್ನ ಹುರ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ಹಾಲು ಹಾಕೋಣ ಇದಕ್ಕೆ. ಇದು ನೀಟಾಗಿ ಫ್ರೈ ಆಗಬೇಕೀಗ. ಹಾಲು ಹಾಕಿದ್ದೀನಿ. ಇದು ಹಾಲಲ್ಲಿ ನೀಟಾಗಿ ಬೇಯಬೇಕು, ಒಂದು 15 ನಿಮಿಷ ಬೇಯಬೇಕಿದು. ಒಂದು 15 ನಿಮಿಷ ನೀಟಾಗಿ ಕುದಿಸಿದ್ದೀನಿ. ನೆಕ್ಸ್ಟು ಸಕ್ಕರೆ ಹಾಕೋಣ. ಫಸ್ಟು ಸಕ್ಕರೆ ರುಚಿಗೆ ನೋಡ್ಕೊಂಡು ಹಾಕ್ಬೇಕು ಇದನ್ನ. ಆ್ಯಕ್ಚುಲಿ ಜಾಸ್ತಿ ಸೀನೂ ಆಗಬಾರ್ದು, ಸಪ್ಪೆನೂ ಆಗಬಾರ್ದು, ಹಾಗಾಗಿ ನೋಡಿಕೊಂಡು ಲಿಮಿಟಲ್ಲಿ ಹಾಕೋಣ.
ಕೆಲವ್ರಿಗೆ ಹೇಗೆ ಅಂದರೆ ಜಾಸ್ತಿ ಸಿಹಿ ಇದ್ರೇನು ತಿನ್ನೋಕ್ಕಾಗಲ್ಲ, ಸಪ್ಪೆ ಇದ್ರೇನು ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾವು ನೋಡ್ಕೊಂಡು ಮಾಡ್ಬೇಕು ಇದನ್ನು. ಇದು ನೀಟಾಗಿ ಸ್ವಲ್ಪ ಫ್ರೈ ಆಗಲಿ. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ನಂಗೆ ಮದುವೆಗಿಂತ ಮುಂಚೆ ಏನಂದ್ರೆ ಏನೂ ಬರ್ತಿರ್ಲಿಲ್ಲ. ಬಟ್ ಈಗ ಎಲ್ಲನೂ ಮಾಡ್ತೀನಿ, ಬಟ್ ನಾನ್ ವೆಜ್ ಬಿಟ್ಟು. Because non veg ಏನಕ್ಕೆ ಮಾಡಲ್ಲ ಅಂದರೆ, ನನ್ನ ಗಂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ನಾನ್ ವೆಜ್ಜು. ಹಾಗಾಗಿ ನಾನು ಏನೂ ಮಾಡಲ್ಲ. ಅವ್ರು ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ತಿದ್ದಾರೆ, ಬಟ್ ಹೇಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಬಟ್ ಕುಕ್ಕಿಂಗ್ ವ್ಲಾಗ್ ಅಂತೂ ಮಾಡೇ ಮಾಡ್ತೀನಿ ಅವ್ರ ಜೊತೆ. ಬಟ್ ಯಾವಾಗ ಅಂತ ಗೊತ್ತಿಲ್ಲ, ನೋಡುವ. ಆಲ್ಮೋಸ್ಟ್ ನೀಟಾಗಿ ಫ್ರೈ ಆಗಿದೆ ಫ್ರೆಂಡ್ಸ್. ನೆಕ್ಸ್ಟು ಲಾಸ್ಟು ಏಲಕ್ಕಿ ಹಾಕೋಣ ಸ್ವಲ್ಪ. ಆ್ಯಕ್ಚುಲಿ ಇದಕ್ಕೆ ಏಲಕ್ಕಿ ಹಾಕಿದ್ರೇ ತುಂಬ ಟೇಸ್ಟು. ಡ್ರೈ ಫ್ರೂಟ್ಸ್ ಬಂದು ಲಾಸ್ಟಲ್ಲಿ ಹಾಕೋಣ ಅದನ್ನು. ಕ್ಯಾರೆಟ್ ಹಲ್ವಾ ಆಗಿದೆ ಫ್ರೆಂಡ್ಸ್. ಲಾಸ್ಟ್ ಬಂದು ಡ್ರೈ ಫ್ರೂಟ್ಸ್ ಹಾಕ್ಬಿಡೋಣ. ಡ್ರೈ ಫ್ರೂಟ್ಸ್ ಹಾಕಿದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ತಣ್ಣಗಾದ್ಮೇಲೆ ತಿನ್ನಕ್ಕೆ ಟೇಸ್ಟಿಯಾಗಿರುತ್ತೆ. ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ ಫ್ರೆಂಡ್ಸ್. ಒಂದು ಬೌಲ್ಗೆ ಹಾಕೋಣ. ಇದು ಬಂದು ಫುಲ್ಲು ತಣ್ಣಗಾದರೆ ಫುಲ್ಲು ಗಟ್ಟಿ ಆಗುತ್ತೆ. ತಗೊಳ್ಳಿ ಚಿನ್ನಿ, ನೋಡಿ ಹೇಗಿದೆ. ಹೇಗೆ ಬಂದಿದೆ?
ಚೆನ್ನಾಗಿ ಬಂದಿದೆ.
Thank you. ಈಗ ನನ್ನ ಮಗಳಿಗೆ ತಿನ್ನಿಸ್ತೀನಿ, ನೋಡುವ ಏನು ಹೇಳ್ತಾಳೆ ಅಂತ.
But the Congress's hopes come back to this drew sharp reaction.
ಆನು ಮನೆ?
Leaders
ಆ ಆ ಹೇಗೆ ಬಂದಿದೆ? ಚೆನ್ನಾಗಿದೆಯಾ ಮನೆ? ಚೆನ್ನಾಗಿಲ್ಲ? ಚೆನ್ನಾಗಿಲ್ವಾ ಹಾಗಾದ್ರೆ? ಕಳ್ಳಿ.
ಊಟ ಚೆನ್ನಾಗಿ ಸೇರೋಕೆ ಅಡುಗೆ ಚೆನ್ನಾಗಿದ್ರೆ ಸಾಲದು, ಬಡಿಸುವವರು ಪ್ರೀತಿಯಿಂದ ಬಡಿಸಬೇಕು.